ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. 70 ವರ್ಷದ ಅಜ್ಜ ಹೊಲದಲ್ಲಿ ಉಳುಮೆ ಮಾಡುವಾಗ ಏನೋ ಅಡ್ಡ ಬಂದ ಹಾಗೆ ಆಗುತ್ತೆ. ಏನಿರ್ಬೋದು ಅಂತ ಹೊಲ ಅಗೆದು ನೋಡ್ತಾನೆ, ಫುಲ್ ಶಾಕ್ ಆಗಿ ಹೆದರು ಬಿಡ್ತಾನೆ. ಸ್ನೇಹಿತರೆ, ಇದು ಕಟ್ಟುಕತೆ ಅಲ್ಲ, ಸಿನಿಮಾದಿಂದ ತಗೊಂಡಿರುವ ಕತೆನೂ ಅಲ್ಲ, ಯಾರೋ ಹೇಳಿದ ಗಾಳಿ ಸುದ್ದಿ ಕೂಡ ಅಲ್ಲ. ಕೇರಳ ರಾಜ್ಯದಲ್ಲಿ ನಿಜವಾಗಿಯೂ ನಡೆದಿರುವ ಅಪರೂಪದಲ್ಲೇ ಅಪರೂಪವಾದ ನೈಜ ಘಟನೆ. ವಿಡಿಯೋದ ಕೊನೆಯಲ್ಲಿ ನಾನು ಈ ಒಂದು ಘಟನೆಯ ಒಂದು ಪ್ರೂಫ್ ಕೂಡ ಕೊಡ್ತೇನೆ ಮತ್ತು ಪ್ರೂಫ್ ಕೂಡ ತೋರಿಸ್ತೇನೆ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಸಪೋರ್ಟ್ ಕೊಡಿ ಅಂತ ಕೇಳ್ಕೊತೇನೆ. ಸ್ನೇಹಿತರೆ, ನಾವು ಸಾಕಷ್ಟು ಜನಗಳನ್ನು ನೋಡಿ ಮಾತನಾಡ್ತೇವೆ, ಅಬ್ಬಬ್ಬ ಅದೃಷ್ಟ ಅಂದ್ರೆ ಇದು, ಬದುಕಿದರೆ ಇವರ ರೀತಿ ಬದುಕಬೇಕು, ಈ ರೀತಿ ಅದೃಷ್ಟ ಮಾಡಿರಬೇಕು ಅಂತ. ಒಬ್ಬ ವ್ಯಕ್ತಿ ಜೀವನದಲ್ಲಿ ಸಕ್ಸಸ್ಫುಲ್ ಆಗಬೇಕು ಅಂತಂದರೆ ತಂದೆ ತಾಯಿಯ ಆಶೀರ್ವಾದ ಬೇಕು, ದೇವರ ಆಶೀರ್ವಾದ ಇರಲೇಬೇಕು, ಪರಿಶ್ರಮ ಪಡಬೇಕು ಮತ್ತು ಕೊನೆಯಲ್ಲಿ ಅದೃಷ್ಟ ಕೈ ಹಿಡಿಯಲೇಬೇಕು. ಇಲ್ಲ ಅಂದರೆ ಎಷ್ಟೇ ಕಷ್ಟಪಟ್ಟರೂ ಜೀವನದಲ್ಲಿ ಮುಂದೆ ಬರೋದಕ್ಕೆ ಸಾಧ್ಯವಿಲ್ಲ. ಫಾರ್ ಎಕ್ಸಾಂಪಲ್, ಅಡಿಗೆ ಮಾಡುವಾಗ ಸಾಕಷ್ಟು ಪದಾರ್ಥಗಳನ್ನು ಹಾಕ್ತೇವೆ, ಸಾಕಷ್ಟು ಮಸಾಲೆಗಳನ್ನು ಹಾಕ್ತೇವೆ, ಕೊನೆಯಲ್ಲಿ ಉಪ್ಪು ಬೆರೆಸಿಲ್ಲ ಅಂತಂದರೆ ಮಾಡಿದ ಅಡಿಗೆ ಸಪ್ಪೆ ಆಗುತ್ತೆ. ಇದೇ ರೀತಿ ಅದೃಷ್ಟ ಕೂಡ ಕೆಲಸ ಮಾಡುತ್ತೆ. ಅದೃಷ್ಟ ಇಲ್ಲ ಅಂತಂದರೆ ಜೀವನ ಕೂಡ ಸಪ್ಪೆ ಸಪ್ಪೆ. ಸ್ನೇಹಿತರೆ, ನೀವಿನ್ನು Sudheendra explorer official Facebook ಪೇಜನ್ನು ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಚೆಕ್ ಮಾಡಿ. ಸ್ನೇಹಿತರೆ, ಅದೃಷ್ಟ ಮತ್ತು ದುರದೃಷ್ಟದ ಒಂದು ಎಕ್ಸಾಂಪಲ್ ಯಾರಪ್ಪ ಅಂತಂದರೆ ಅದೇ ಈ 70 ವರ್ಷದ ಅಜ್ಜ. ಈ ಅಜ್ಜನ ಹೆಸರು ರಾಜೇಶ್ ಪಿಳ್ಳಾಯಿ. ವಯಸ್ಸು 70 ವರ್ಷ, ಕೇರಳ ರಾಜ್ಯದ ಕಿಲಿಮನ್ನಾರ್ ನಗರದವರು. ಇವರು ಹುಟ್ಟಿದ್ದು ದೊಡ್ಡ ಜಮೀನ್ದಾರು ಕುಟುಂಬದಲ್ಲಿ, ತುಂಬಾ ಸಾಹುಕಾರರು. ಹುಟ್ಟಿದಾಗ ಇವರು ಮಲಗಿದ್ದು ಬಂಗಾರದ ತೊಟ್ಟಿಲಿನಲ್ಲಿ. ಎಲ್ಲರೂ ಕೂಡ ರಾಜೇಶನ್ನು ನೋಡಿ ಈ ಹುಡುಗ ತುಂಬಾ ಅದೃಷ್ಟ ಮಾಡಿದ್ದಾನೆ, ಜಮೀನ್ದಾರ ಕುಟುಂಬದಲ್ಲಿ ಹುಟ್ಟೋದು ಅಂದ್ರೆ ಸುಮ್ಮನೆನಾ ಅಂತ ಹೇಳ್ತಾ ಇದ್ರಂತೆ. ರಾಜೇಶ್ 10 ವರ್ಷ ಇರುವಾಗ ತಂದೆ ತಾಯಿ ಇಬ್ಬರು ಆಕ್ಸಿಡೆಂಟಲ್ಲಿ ಸಾವನ್ನಪ್ತಾರೆ. ರಾಜೇಶನ ತಂದೆ ತಾಯಿ ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡಿರ್ತಾರೆ. ರಾಜೇಶ್ಗೆ ಸೇರಬೇಕಾಗಿದ್ದ ಈ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಆಸ್ತಿ ಮೋಸದಿಂದ ರಾಜೇಶನ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ ತಗೊಂತಾರೆ. ರಾಜೇಶ್ ಪಿಳ್ಳಾಯಿ ಅದೃಷ್ಟ ಆಕಾಶದಲ್ಲಿ ಹಾರಿ ಹೋಯ್ತು. ಚಿಕ್ಕಪ್ಪ ಚಿಕ್ಕಮ್ಮ ರಾಜೇಶನನ್ನು ಒದ್ದು ಮನೆಯಿಂದ ಹೊರಗಡೆ ಹಾಕ್ತಾರೆ. ರಾಜೇಶ್ ಹುಟ್ಟಿದಾಗ ಎಂಥ ಅದೃಷ್ಟವಂತ ಅಂತ ಹೇಳಿದ ಊರಿನ ಜನರೇ ಎಂಥ ದುರದೃಷ್ಟವಂತ ಅಂತ ಹೇಳಲು ಶುರು ಮಾಡ್ತಾರೆ. ಊರಿನ ಜನಗಳು ಮತ್ತು ಊರಿನ ಮುಖ್ಯಸ್ಥರೆಲ್ಲರೂ ಸೇರಿ ರಾಜೇಶನ ಚಿಕ್ಕಪ್ಪನ ಹತ್ತಿರ ಹೋಗಿ ಕನ್ವಿನ್ಸ್ ಮಾಡ್ತಾರೆ, ರಾಜೇಶನನ್ನು ಮನೆಯಿಂದ ಹೊರ ಹಾಕಬೇಡಿ, ನೀವು ನೋಡಿಕೊಳ್ಳಿ ಅಂತ.
ಆದರೆ ಈ ರಾಜೇಶನ ಚಿಕ್ಕಪ್ಪ ಎಲ್ಲರಿಗೂ ಒಂದಿಷ್ಟು ದುಡ್ಡು ಕೊಟ್ಟು ಬಾಯಿ ಮುಚ್ಚಿಸ್ಬಿಡ್ತಾನೆ. ಹಾಗಾಗಿ ಬೇರೆ ದಾರಿ ಇಲ್ಲದೆ ರಾಜೇಶ್ ಒಂದು ಹೋಟೆಲಲ್ಲಿ ಕೆಲಸಕ್ಕೆ ಸೇರ್ತಾನೆ. ಏನ್ ಮಾಡೋಕ್ಕೂ ಸಾಧ್ಯನೇ ಇಲ್ಲ. ಕೆಲಸಕ್ಕೆ ಸೇರಬೇಕು, ದುಡಿಯಬೇಕು, ಹೊಟ್ಟೆ ತುಂಬಿಸಿಕೊಳ್ಳಬೇಕು. ಇಲ್ಲ ಅಂದ್ರೆ ಉಪವಾಸ ಇದ್ದು ಸಾಯಬೇಕು ಅಷ್ಟೆ. ರಾಜೇಶ್ಗೆ ವಿದ್ಯಾಭ್ಯಾಸ ಇಲ್ಲ, ಶಾಲೆ ಮುಖ ಕೂಡ ನೋಡಿಲ್ಲ. ಸ್ನೇಹಿತರೆ, ಹೀಗೆ ವರ್ಷಗಳು ಉರುಳಿ ಹೋಗುತ್ತೆ. ರಾಜೇಶ್ಗೆ 70 ವರ್ಷ ತುಂಬುತ್ತೆ. ಹುಟ್ಟಿದ್ದು ಸಾಹುಕಾರರ ಕುಟುಂಬದಲ್ಲಿ, ಆದರೆ 60 ವರ್ಷ ಜೀವನ ಮಾಡಿದ್ದು ಅತ್ಯಂತ ಕ್ರೂರವಾದ ಬದುಕಿನಲ್ಲಿ. ರಾಜೇಶ್ ಅವರ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ ಕೂಡ ಸತ್ತು ಹೋಗ್ತಾರೆ. 70ನೇ ವರ್ಷಕ್ಕೆ ರಾಜೇಶ್ ಅವರಿಗೆ ಒಬ್ಬರು ಲಾಯರ್ ಪರಿಚಯ ಆಗ್ತಾರೆ. ಲಾಯರ್ಗೆ ರಾಜೇಶ್ ತಮ್ಮ ಜೀವನದ ಎಲ್ಲಾ ಕಹಿ ಘಟನೆಗಳನ್ನು ಹೇಳ್ತಾರೆ. ನಂತರ ಲಾಯರ್ ರಾಜೇಶ್ಗೆ ತಮ್ಮ ಆಸ್ತಿಯನ್ನು ಮತ್ತೆ ವಾಪಸ್ ತಂದು ಕೊಡ್ತಾರೆ. ಆದರೆ ಆಸ್ತಿ 90% ಕರಗಿರುತ್ತೆ. ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲ ನುಂಗಿ ನೀರು ಕುಡಿದಿರ್ತಾರೆ. ರಾಜೇಶ್ಗೆ ಆಸ್ತಿಯಲ್ಲಿ ಸಿಗೋದು ಕೇವಲ ಒಂದು ಮನೆ ಅಷ್ಟೆ. ರಾಜೇಶ್ಗೆ ಖುಷಿ ಆಗುತ್ತೆ. ಯಾಕಪ್ಪ ಅಂತಂದ್ರೆ 60 ವರ್ಷ ಬೀದಿಯಲ್ಲಿ ಮಲಗಿದ್ದ ರಾಜೇಶ್ಗೆ ಒಂದು ಸ್ವಂತ ಮನೆ ಸಿಗುತ್ತೆ. ಕೊನೆ ಸಮಯದಲ್ಲಿ ಸ್ವಂತ ಮನೆ ಒಳಗಡೆ ಕಣ್ಮುಚ್ಬೋದು ಅಂತ. ಸ್ನೇಹಿತರೆ, ನಾನು ವಿಡಿಯೋದ ಶುರುವಲ್ಲಿ ಹೇಳಿದ್ದೆ, ಅದೃಷ್ಟ ಯಾವಾಗ ಬರುತ್ತೆ ಅಂತ ಗೊತ್ತಾಗಲ್ಲ, ಯಾವಾಗ ಹೋಗುತ್ತೆ ಅಂತನೂ ಗೊತ್ತಾಗಲ್ಲ. ಕಳೆದು ಹೋಗಿದ್ದ ಅದೃಷ್ಟ ಮತ್ತೆ ವಾಪಸ್ ಬರುವ ಸಮಯ ರಾಜೇಶ್ ಪಿಳ್ಳೈಗೆ ಬಂದೇ ಬಿಡ್ತು. ಸ್ನೇಹಿತರೆ, 70 ವರ್ಷದ ರಾಜೇಶ್ ಅವರು ಒಂದು ದಿನ ನ್ಯೂಸ್ ಪೇಪರ್ ಓದುವಾಗ ಲಾಟ್ರಿ ಬಗ್ಗೆ ಓದ್ತಾರೆ. ಲಾಟ್ರಿ ಟಿಕೆಟ್ ಬೆಲೆ 5,000, ಬಹುಮಾನ 6 ಕೋಟಿ ಅಂತ. 70 ವರ್ಷದ ಅಜ್ಜ ಲಾಟ್ರಿ ಪರ್ಚೇಸ್ ಮಾಡ್ತಾರೆ. ಒಂದು ತಿಂಗಳ ನಂತರ ಲಾಟ್ರಿ ನಂಬರ್ ಕೂಗ್ತಾರೆ. ರಾಜೇಶ್ 6 ಕೋಟಿ ರೂಪಾಯಿ ಬಹುಮಾನ ಗೆಲ್ತಾರೆ. ಬರೋಬ್ಬರಿ 60 ವರ್ಷ ಆದ ಮೇಲೆ ಮತ್ತೆ ಅದೃಷ್ಟ ವಾಪಸ್ ಬರುತ್ತೆ. ಸ್ನೇಹಿತರೆ, ಕೇವಲ ಲಾಟ್ರಿಯ ವಿಚಾರ ಆಗಿದ್ರೆ ನಾನು ವಿಡಿಯೋ ಮಾಡ್ತಾ ಇರಲಿಲ್ಲ. ಕಥೆಯಲ್ಲಿ ಅತಿ ದೊಡ್ಡ ಟ್ವಿಸ್ಟ್ ಇದೆ, ವಿಡಿಯೋನ ಪೂರ್ತಿ ನೋಡಿ. 70ನೇ ವರ್ಷಕ್ಕೆ ಸಾಕಷ್ಟು ಜನಗಳಿಗೆ ಬದುಕು ನಿಂತು ಹೋಗುತ್ತೆ. ಆದರೆ ರಾಜೇಶ್ಗೆ 70 ವರ್ಷದ ನಂತರ ಬದುಕು ಶುರುವಾಗಿದೆ. 60 ವರ್ಷದ ತನಕ ಕಣ್ಮರೆ ಆಗಿದ್ದ ರಾಜೇಶ್ ಸಂಬಂಧಿಕರು 6 ಕೋಟಿ ರೂಪಾಯಿ ಬಹುಮಾನದ ದುಡ್ಡನ್ನು ತಿಳಿದು ರಾಜೇಶ್ ಮನೆಗೆ ಓಡೋಡಿ ಬರ್ತಾರೆ. ನೀವು ಲಾಟ್ರಿಯಲ್ಲಿ ಗೆದ್ದ ಬಹುಮಾನ ನಮಗೆ ಕೊಡಿ, ನಿಮಗೆ ಹೇಗಿದ್ದರೂ ವಯಸ್ಸಾಗಿದೆ, ಹೆಂಡತಿ ಮಕ್ಕಳು ಯಾರೂ ಇಲ್ಲ, ಲಾಟ್ರಿ ದುಡ್ಡು ತಗೊಂಡು ನೀವೇನ್ ಮಾಡ್ತೀರಾ, ನಾವು ನಿಮ್ಮ ಸಂಬಂಧಿಕರು, ನಮಗೆ ಸಹಾಯ ಮಾಡಿ ಅಂತ ಬೇಡ್ತಾರೆ. ಅದಕ್ಕೆ ರಾಜೇಶ್ ಅವರು ಹೇಳ್ತಾರೆ, ನಾನು 10 ವರ್ಷ ಇರುವಾಗ ನನ್ನ ಚಿಕ್ಕಪ್ಪ ಮನೆಯಿಂದ ಹೊರ ಹಾಕ್ತಾರೆ, ಅವಾಗ ನೀವು ಬಂದ್ರ? ನಾನು 60 ವರ್ಷದ ತನಕ ಬೀದಿಯಲ್ಲಿ ಮಲಗಿದ್ದೇನೆ, ಅವಾಗ ನೀವು ಬಂದ್ರ? ಈಗ ಏನಕ್ಕೆ ಬರ್ತೀರಾ? ನಾನು ನನ್ನ ದುಡ್ಡು, ನಾನು ಏನ್ ಬೇಕಾದರೂ ಮಾಡ್ತೇನೆ, ಅದು ನಿಮಗೆ ಬೇಡ, ನಿಮಗೂ ನನಗೂ ಸಂಬಂಧ ಇಲ್ಲ, ಮನೆಯಿಂದ ಆಚೆ ಹೋಗಿಲ್ಲ ಅಂತಂದ್ರೆ ಕಾನೂನು ಕ್ರಮ ತೆಗೆದುಕೊಳ್ಳಬೇಕಾಗುತ್ತೆ ಅಂತ ಎಲ್ಲ ಸಂಬಂಧಿಕರನ್ನು ಮನೆಯಿಂದ ಹೊರದಬ್ತಾರೆ. ಅಜ್ಜ ತನ್ನ ಚಿಕ್ಕ ವಯಸ್ಸಿನಲ್ಲಿ ಕಂಡ ಕನಸನ್ನು ನನಸು ಮಾಡಿಕೊಳ್ಳೋದಕ್ಕೆ ದುಡ್ಡು ಖರ್ಚು ಮಾಡ್ತಾನೆ. ಒಂದು ಹೊಸ ಮನೆಯನ್ನು ಖರೀದಿ ಮಾಡ್ತಾರೆ. ಅದರ ಜೊತೆ ಬೈಕ್, ಕಾರ್ ಎಲ್ಲವನ್ನು ಖರೀದಿ ಮಾಡಿ ಮಜಾ ಮಾಡ್ತಾರೆ. ಜೀವನದಲ್ಲಿ ಅದೃಷ್ಟ ನನಗೆ ತುಂಬ ಲೇಟಾಗಿ ಬಂದಿದೆ, ಆದರೂ ಪರವಾಗಿಲ್ಲ, ಅಟ್ಲೀಸ್ಟ್ ಕೊನೆ ಸಮಯದಲ್ಲಿ ಖುಷಿ ಖುಷಿಯಿಂದ ಸಾಯ್ತೇನೆ ಅಂತಂದು ಅಜ್ಜ ತನ್ನ ಸ್ನೇಹಿತ ಲಾಯರ್ಗೆ ಹೇಳ್ತಾರೆ.
ಕೇವಲ ಮನೆ ತಗೊಂಡು ಬೈಕ್ ಕಾರ್ ತಗೊಂಡು ಮಜಾ ಮಾಡಲ್ಲ ಸ್ನೇಹಿತರೆ, ಪಾಸ್ಪೋರ್ಟ್ ವೀಸಾ ಎಲ್ಲ ಮಾಡಿಸಿಕೊಂಡು ಒಂದೆರಡು ಇಂಟರ್ನ್ಯಾಷನಲ್ ಟ್ರಿಪ್ ಕೂಡ ಹೋಗಿ ಬರ್ತಾರೆ. ರಾಜೇಶ್ ಜೀವನದಲ್ಲಿ ಏನೇನ್ ಮಾಡಬೇಕು ಅಂತ ಅನ್ಕೊಂಡಿದ್ರು ಎಲ್ಲವನ್ನು ಮಾಡ್ತಾರೆ. ಆದ್ರೂ ಕೂಡ ಯಾಕೋ ಜೀವನ ಬೋರ್ ಆಗಲು ಶುರು ಆಗುತ್ತೆ. ಕೈಯಲ್ಲಿ ಇನ್ನೂ ಸಾಕಷ್ಟು ದುಡ್ಡಿದೆ. ಒಬ್ಬರೇ ಕುತ್ಕೊಂಡು ಏನ್ ಮಾಡಬೇಕು ಅಂತ ಯೋಚನೆ ಮಾಡುತ್ತಾ ಇರುವಾಗ ಒಂದು ಐಡಿಯಾ ಬರುತ್ತೆ. ಹೊಸದಾಗಿ ಖರೀದಿ ಮಾಡಿದ್ದ ಒಂದು ಮನೆಯ ಹಿಂದ್ಗಡೆ ಒಂದು ಬರಡು ಭೂಮಿ ಇರುತ್ತೆ. ಸುಮಾರು ವರ್ಷಗಳಿಂದ ಇದು ಮಾರಾಟ ಆಗಿರಲ್ಲ. ರಾಜೇಶ್ ಅವರು ಅನ್ಕೊಂತಾರೆ, ನನಗೆ ಆಲ್ರೆಡಿ 70 ವರ್ಷ ತುಂಬಿದೆ, ಏನಾದರೂ ಸಾಧನೆ ಮಾಡಿ ಸಾಯುವ. ನನಗೆ ಕೂಲಿ ಕೆಲಸ ಮಾಡಿ ಗೊತ್ತು, ಅದು ಬಿಟ್ಟರೆ ವ್ಯವಸಾಯದ ಬಗ್ಗೆ ಗೊತ್ತಿದೆ. ಈ ಬರಡು ಭೂಮಿಯಲ್ಲಿ ಬೆಳೆ ಬೆಳೆದು ರೆಕಾರ್ಡ್ ಮಾಡಿ ತೋರಿಸೋಣ ಮತ್ತು ಫೇಮಸ್ ಆಗೋಣ ಅಂತಂದು 6 ಲಕ್ಷ ರೂಪಾಯಿ ಕೊಟ್ಟು ಮನೆ ಹಿಂದ್ಗಡೆ ಇದ್ದ ಒಂದು ಬರಡು ಭೂಮಿಯನ್ನು ಖರೀದಿ ಮಾಡ್ತಾರೆ. ಬರಡು ಭೂಮಿಯಲ್ಲಿ ಒಂದಿಷ್ಟು ಕೆಲಸದವರನ್ನು ಇಟ್ಕೊಂಡು ವ್ಯವಸಾಯ ಮಾಡಲು ಮುಂದಾಗ್ತಾರೆ. ಸ್ನೇಹಿತರೆ, ಇಲ್ಲೇ ನೋಡಿ ಒಂದು ಸೂಪರ್ ಟ್ವಿಸ್ಟ್ ಇದೆ. ರಾಜೇಶ್ ಅವರು ಉಳುಮೆ ಮಾಡುವಾಗ ಏನೋ ಒಂದು ಅಡ್ಡ ಬರುತ್ತೆ. ಕೆಲಸಗಾರರು ಕೆಲಸದಲ್ಲಿ ಬ್ಯುಸಿ ಇರ್ತಾರೆ, ರಾಜೇಶ್ ಕಡೆ ಗಮನ ಕೊಡಲ್ಲ. ಉಳುಮೆ ಮಾಡುವಾಗ ಏನೋ ಒಂದು ಅಡ್ಡ ಬರ್ತಾ ಇದೆ ಅಲ್ಲ, ಏನಿರ್ಬೋದು ಅಂತ ಮಣ್ಣನ್ನು ಅಗೆದು ನೋಡಿದ ರಾಜೇಶ್ಗೆ ಶಾಕ್ ಆಗಿ ಬಿಡುತ್ತೆ. ಯಾಕಪ್ಪ ಅಂತಂದ್ರೆ ರಾಜೇಶ್ಗೆ ಕಂಡಿದ್ದು ದೊಡ್ಡದಾದ ಒಂದು ಮಣ್ಣಿನ ಮಡಿಕೆ. ಕೆಲಸದವರಿಗೆ ಮತ್ತೆ ಗೊತ್ತಾಗುವುದಕ್ಕಿಂತ ಮುಂಚೆ ಮಣ್ಣಿಂದ ಮಡಿಕೆಯನ್ನು ಮುಚ್ಚಿಬಿಡ್ತಾನೆ. ಕೆಲಸದವರೆಲ್ಲ ಕೆಲಸ ಮುಗಿಸಿ ಮನೆಗೆ ಹೋದ ಮೇಲೆ ರಾಜೇಶ್ ಮತ್ತೆ ಮಣ್ಣನ್ನು ತೆಗೆದು ಮಡಿಕೆ ಒಳಗೆ ಏನಿದೆ ಅಂತ ನೋಡ್ತಾನೆ. ಮಣ್ಣಿನ ಮಡಕೆ ಒಳಗೆ ಇದ್ದದ್ದು ಬರೋಬ್ಬರಿ 2595 ಪುರಾತನ ನಾಣ್ಯಗಳು. ಇದರ ತೂಕ 20 kg 400 gram. ಮಣ್ಣಿನ ಮಡಕೆ ಒಳಗೆ ಬೆಳ್ಳಿ ನಾಣ್ಯಗಳಿದೆ, ಬಂಗಾರದ ನಾಣ್ಯಗಳಿದೆ, ತಾಮ್ರದ ನಾಣ್ಯಗಳು ಕೂಡ ಇದೆ. ಕೇರಳ ರಾಜ್ಯದಲ್ಲಿ ನಿಧಿಯ ವಿಚಾರವಾಗಿ ಕಾನೂನು ತುಂಬಾ ಕಟ್ಟುನಿಟ್ಟಾಗಿದೆ. ಯಾಕಪ್ಪ ಅಂತಂದ್ರೆ ಭಾರತ ದೇಶದಲ್ಲಿ ಅತಿ ಹೆಚ್ಚು ರಾಜರು ಆಳಿರೋದು ಕೇರಳದಲ್ಲಿ ಮತ್ತು ಅತಿ ಹೆಚ್ಚು ದೇವಸ್ಥಾನ ಇರೋದು ಎರಡನೇ ರಾಜ್ಯ ಕೇರಳದಲ್ಲಿ. ಕೇರಳ ರಾಜ್ಯದ ಸಾಕಷ್ಟು ಕಡೆ ರಾಜರ ನಿಧಿಗಳು ಈಗಲೂ ಕೂಡ ಸಿಗುತ್ತೆ. ಈ ಪುರಾತನ ನಾಣ್ಯಗಳನ್ನು ನೋಡೋದಕ್ಕೆ ನೂರಾರು ಜನರು ಓಡೋಡಿ ಬರ್ತಾರೆ. ಟಿವಿ ನ್ಯೂಸ್ ಚಾನೆಲ್ ವರದಿಗಾರರು ನಾ ಮುಂದು ತಾ ಮುಂದು ಅಂತ ಬರ್ತಾರೆ. ಅಧಿಕಾರಿಗಳು, MLA, MPಗಳು ಕೂಡ ಸ್ಥಳಕ್ಕೆ ಬರ್ತಾರೆ. ಮೋಸ್ಟ್ ಇಂಪಾರ್ಟೆಂಟ್ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ತಂಡ ಕೂಡ ತುಂಬಾ ಜೋಶಾಗಿ ಬರ್ತಾರೆ. ಪುರಾತತ್ವ ಇಲಾಖೆ ಎಲ್ಲವನ್ನು ಪರಿಶೀಲನೆ ಮಾಡಿ ಒಂದು ಕನ್ಫರ್ಮೇಶನ್ ಕೊಡ್ತಾರೆ. ಹೌದು, ಇದು ಪುರಾತನವಾದ ರಾಜರ ಕಾಲದ ನಾಣ್ಯಗಳು. ಇದು ಸುಮಾರು 100 ವರ್ಷಗಳ ಹಿಂದಿನ ನಾಣ್ಯ ಅಂತ ಹೇಳ್ತಾರೆ. ಈ ನಾಣ್ಯ ಸಿಕ್ಕ ಪ್ರದೇಶವನ್ನು ಸುಮಾರು 100 ವರ್ಷದ ಹಿಂದೆ ಆಳುತ್ತಾ ಇದ್ದದ್ದು ಮಹಾರಾಜ ಆಫ್ ತ್ರಿವಿಂಕೋರ್ ಸಾಮ್ರಾಜ್ಯದ ರಾಜ ಶ್ರೀ ಮುಲಂ ತಿರುನಲ್ ರಾಮವರ್ಮ ರಾಜ ಅಂತ. ಈ ನಾಣ್ಯಗಳು ಇದೇ ರಾಜರ ಸಾಮ್ರಾಜ್ಯದ ನಾಣ್ಯಗಳು ಅಂತ ಕೂಡ ಕನ್ಫರ್ಮ್ ಆಗುತ್ತೆ. ಸ್ನೇಹಿತರೆ, ಈ ನಿಧಿಯನ್ನು ರಾಜೇಶ್ ಅವರೇ ಇಟ್ಕೋಬೋದಾಗಿತ್ತು, ಯಾರಿಗೂ ಕೂಡ ಗೊತ್ತೇ ಆಗ್ತಾ ಇರಲಿಲ್ಲ. ಆದರೆ ಇದನ್ನು ಸರ್ಕಾರಕ್ಕೆ ಒಪ್ಪಿಸ್ತಾರೆ. ನನಗೆ ಕೊನೆಗಾಲದಲ್ಲಿ ಅದೃಷ್ಟ ಬಂದಿದೆ, ಆ ಅದೃಷ್ಟವನ್ನು ಮತ್ತೆ ನಾನು ಕಳೆದುಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಬಹುಶಃ ನಾನು ಈ ನಾಣ್ಯಗಳನ್ನು ತಗೊಂಡಿದ್ರೆ ನನ್ನ ಅದೃಷ್ಟ ಹೋದರೂ ಹೋಗಬಹುದಿತ್ತು. ನಾನು ಸರ್ಕಾರಕ್ಕೆ ಒಪ್ಪಿಸಿದ್ದೇನೆ. ನನ್ನ ಬಳಿ ಈಗಲೂ ಸಾಕಷ್ಟು ಹಣ ಇದೆ. ನಾನು ನೆಮ್ಮದಿಯಿಂದ ಜೀವನ ಮಾಡ್ತೇನೆ ಅಂತ ಹೇಳಿದ್ದಾರೆ. ನಿಧಿಯನ್ನು ಹುಡುಕಿ ಸರ್ಕಾರಕ್ಕೆ ಒಪ್ಪಿಸಿದ್ದ ಕಾರಣ ರಾಜೇಶ್ ಅವರಿಗೆ ಅವಾರ್ಡ್ ಕೂಡ ಸಿಗುತ್ತೆ. ಸ್ನೇಹಿತರೆ, ಅದೃಷ್ಟ ಮತ್ತು ದುರಾದೃಷ್ಟ ಈ ಎರಡಕ್ಕೂ ಬೆಸ್ಟ್ ಎಕ್ಸಾಂಪಲ್ ಯಾರಪ್ಪ ಅಂತಂದ್ರೆ ರಾಜೇಶ್ ಪಿಳ್ಳಾಯಿ ಅವರು. ರಾಜೇಶ್ ಅವರ ಸಂಪೂರ್ಣ 70 ವರ್ಷದ ಜೀವನ ಕೇವಲ ಅದೃಷ್ಟ ಮತ್ತು ದುರಾದೃಷ್ಟದ ಮೇಲೆ ನಿಂತಿತ್ತು ಅಂತ ಹೇಳಿದರೂ ತಪ್ಪಾಗಲ್ಲ. ಸ್ನೇಹಿತರೆ, ಈ ಒಂದು ಘಟನೆ ನ್ಯೂಸ್ ಪೇಪರಲ್ಲಿ ಪ್ರಕಟ ಆಗಿತ್ತು. ಆ ನ್ಯೂಸ್ ಪೇಪರ್ ಆರ್ಟಿಕಲ್ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೇನೆ. ನೀವು ಕೂಡ ಲಿಂಕನ್ನು ಪ್ರೆಸ್ ಮಾಡಿ ನ್ಯೂಸ್ ಪೇಪರನ್ನು ಓದಬಹುದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ. ಸ್ನೇಹಿತರೆ, ನೀವಿನ್ನು Sudheendra explorer official Facebook ಪೇಜನ್ನು ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಚೆಕ್ ಮಾಡಿ.